ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈಗ ಅದೇ ಭ್ರಷ್ಟ ಅಧಿಕಾರಿಗಳಿಗೆ ಕೈ ಸರ್ಕಾರ ಮಣೆ ಹಾಕ್ತಾ ಇದೆ. ಕರ್ನಾಟಕ ಆಹಾರ ನಿಗಮದಲ್ಲಿ ಬಹುಕೋಟಿ ತೊಗರಿ ಖರೀದಿಯಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ ಆರೋಪ. ಯಾಕಂದ್ರೆ ಅಧಿಕಾರದಲ್ಲಿಲ್ಲ ಅಂದಾಗ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಹೋರಾಟ ಮಾಡಿತ್ತು ಭ್ರಷ್ಟರ ವಿರುದ್ಧ. ಇಷ್ಟು ಪರ್ಸೆಂಟು, ಆ ಪರ್ಸೆಂಟು, ಈ ಪರ್ಸೆಂಟು ಅಂತ ಹೇಳಿ ಆರೋಪವನ್ನ ಮಾಡಿತ್ತು. ಈಗ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಅದೇ ಭ್ರಷ್ಟ ಅಧಿಕಾರಿಗಳಿಗೆ ಮಣೆ ಹಾಕ್ತಾ ಇದೆ. ಮಧ್ಯಾಹ್ನದ ಬಿಸಿಯೂಟ ಯೋಜನೆಗೆ ಕಳಪೆ ತೊಗರಿಯನ್ನ ಖರೀದಿ ಮಾಡಿದೆ ಅನ್ನುವಂತಹ ಆರೋಪ. ಕೈ ಆರೋಪ ಮಾಡಿದ್ದಂತಹ ಅಧಿಕಾರಿಯಿಂದಲೇ ಈಗ ತೊಗರಿ ಖರೀದಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ. ಆಹಾರ ನಿಗಮದ ಎಂಡಿ ಬಸವರಾಜ್ ಸೋಮಣ್ಣನವರ್ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿಬಂದಿದೆ. ದೂರು ಕೂಡ ಸಲ್ಲಿಕೆ ಮಾಡಲಾಗಿದೆ. ಬಸವರಾಜ್ ಅವರನ್ನ ಅದೇ ಹುದ್ದೆಯಲ್ಲಿ ಈಗ ಕಾಂಗ್ರೆಸ್ ಮುಂದುವರಿಸಿದೆ. ಪಿಎಂ ಪೋಷಣ್ ಯೋಜನೆಯಲ್ಲಿ ತೊಗರಿ ಖರೀದಿ ಮಾಡೋದಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ತೊಗರಿ ಸರಬರಾಜುದಾರರಿಂದ ಕಿಕ್ ಬ್ಯಾಕ್ ಪಡೆದಂತಹ ಆರೋಪ ಕೂಡ ಬಸವರಾಜ್ ಅವರ ಮೇಲಿದೆ. ಜೂನ್ ಹಾಗೆ ಜುಲೈ ತಿಂಗಳಿಗೆ 46,000 ಕ್ವಿಂಟಾಲ್ ತೊಗರಿ ಖರೀದಿಗೆ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಈಗಾಗಲೇ ಜಯ ಕರ್ನಾಟಕ ಸಂಘಟನೆಯ Mallikarjuna Sarwad ಅನ್ನೋರು ಬಸವರಾಜ್ ಸೋಮಣ್ಣನವರ್ ಅವರ ವಿರುದ್ಧ ದೂರನ್ನ ಕೂಡ ಕೊಟ್ಟಿದ್ದಾರೆ. ನಿಯಮ ಬಾಹಿರವಾಗಿ ಮೂರನೇ ತಪಾಸಣಾ ವ್ಯಕ್ತಿಯನ್ನ ನೇಮಿಸಿ ಅಕ್ರಮವನ್ನ ಎಸಗಲಾಗಿದೆ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದಲ್ಲಿ ನಿರಂತರವಾಗಿ ಅಕ್ರಮಗಳಾಗ್ತಾ ಇದೆ. ಈ ಬಗ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಸಚಿವರು ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ನಿಗಮದ ನಿರ್ದೇಶಕರೇ ಹಲವು ಬಾರಿ ಆಹಾರ ಸಚಿವರಿಗೆ ದೂರನ್ನ ಕೊಡಲಾಗಿದೆ. ಆಹಾರ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರೇ ಟೆಂಡರ್ ಅನ್ನ ನಿಲ್ಲಿಸಿ ಕೂಡ್ಲೆ ಬಸವರಾಜ್ ಸೋಮಣ್ಣನವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಿ. ನೀವೀಗ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇವರೇನೆ ಆಹಾರ ನಿಗಮದ ಎಂಡಿ ಬಸವರಾಜ್ ಸೋಮಣ್ಣನವರ್. ಇವರ ವಿರುದ್ಧವೇ ಈಗ ಗಂಭೀರವಾದಂತಹ ಆರೋಪ ಕೇಳ್ಬಂದಿರೋದು. ಟೆಂಡರ್ನ ಆದೇಶ ಪ್ರತಿಯನ್ನ ಕೂಡ ನೀವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಆ ಟೆಂಡರ್ ತೊಗರಿಬೇಳೆ ಖರೀದಿಗೆ ಟೆಂಡರ್ ಕರೆದಿರುವಂತಹ ಆದೇಶ ಪ್ರತಿಯನ್ನ ಕೂಡ ಗಮನಿಸ್ತಾ ಇದ್ದೀರಾ. ಆಹಾರ ನಿಗಮದಲ್ಲಿ ಕೋಟಿ ಕೋಟಿ ಅಕ್ರಮ ಆಗಿದೆ. ಯಾಕಂದ್ರೆ ವಿಪಕ್ಷ ಸ್ಥಾನದಲ್ಲಿರ್ಬೇಕಾದ್ರೆ ಕಾಂಗ್ರೆಸ್ ಇವರ ವಿರುದ್ಧವೇ ಸಾಕಷ್ಟು ಆರೋಪಗಳನ್ನ ಮಾಡಿತ್ತು, ಭ್ರಷ್ಟಾಚಾರದ ಆರೋಪಗಳು ಕೂಡ ಕೇಳ್ಬಂದಿತ್ತು. ಆದ್ರೆ ಈಗ ಬಸವರಾಜ್ ಸೋಮಣ್ಣನವರವರನ್ನ ಅದೇ ಹುದ್ದೆಯಲ್ಲಿ ಕಾಂಗ್ರೆಸ್ ಮುಂದುವರಿಸಿದೆ. ಮತ್ತೆ ಪಿಎಂ ಪೋಷಣ್ ಯೋಜನೆಯಲ್ಲಿ ತೊಗರಿ ಖರೀದಿಗೆ ಆದೇಶವನ್ನ ಕೂಡ ಕೊಡಲಾಗಿದೆ. ಕಿಕ್ ಬ್ಯಾಕ್ ಪಡೆದಿರುವಂತಹ ಆರೋಪ ಕೂಡ ಈಗ ಕೇಳಿಬಂದಿದೆ. ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ ಜಯ ಕರ್ನಾಟಕ ಸಂಘಟನೆಯ ಕಲಬುರಗಿ ವಿಭಾಗೀಯ ಉಸ್ತುವಾರಿ ಅಧ್ಯಕ್ಷರಾದಂತಹ Mallikarjuna Sarwad ಅವರು. ಕೂಡ್ಲೇ ಈ ಟೆಂಡರ್ ಅನ್ನ ನಿಲ್ಲಿಸಬೇಕು, ಕೋಟ್ಯಾಂತರ ರೂಪಾಯಿ ಕಿಕ್ ಬ್ಯಾಕ್ ಪಡ್ಕೊಂಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಆಗಿದೆ. ನಾವೀಗ ಗಮನಿಸ್ತಾ ಇದ್ದೀವಿ, ಟೆಂಡರ್ ಆದೇಶದ ಪ್ರತಿಯನ್ನ ಕೂಡ ನಿಮ್ಗೆ ಮಾರ್ಕ್ ಮಾಡಿಬಿಟ್ಟು ಆಹಾರ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಟೆಂಡರ್ ಅನ್ನ ನಿಲ್ಲಿಸಿ ಈ ಎಲ್ಲಾ ಅಕ್ರಮಗಳಿಗೂ ಕೂಡ ಬ್ರೇಕ್ ಹಾಕಬೇಕು.
ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದಿಷ್ಟು ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತು. ಆದ್ರೆ ಯಾಕೆ ಆಹಾರ ನಿಗಮದ MD Basavaraj ಸೋಮಣ್ಣನವರ ವಿರುದ್ಧ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳಿಲ್ಲ? ಯಾಕೆ ಈ ರೀತಿಯ ಕೆಲಸ ಮಾಡ್ತಾ ಇದೆ? ಆಹಾರ ಸಚಿವರಾದಂತ KH Muniyappa ಅವರೇ ಕೂಡ್ಲೆ ಇಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಬಸವರಾಜ್ ಅವರನ್ನ ಅದೇ ಹುದ್ದೆಯಲ್ಲಿ ಏನ್ ಮುಂದುವರಿಸಿದ್ದೀರಾ? ಯಾವ ರೀತಿ ಅಕ್ರಮವನ್ನ ಎಸಗಿದ್ದಾರೆ ಬಸವರಾಜ್ ಸೋಮಣ್ಣನವರ್, ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅನ್ನುವಂತಹ ದೂರು ಕೂಡ ಕೇಳಿಬಂದಿದೆ.
PM ಪೋಷಣ ಮಧ್ಯಾಹ್ನದ ಬಿಸಿಯೂಟ ಯೋಜನೆಗೆ ಈಗ ಶಾಲೆ ಮಕ್ಕಳಿಗೇನು ಸರಬರಾಜು ಆಗ್ತಕ್ಕಂಥ ತೊಗರಿಬೇಳೆ ಯಾವ ರೀತಿ ಅಂದ್ರೆ ಇದು ಇವತ್ತಿಂದ ನಿನ್ನೆನೂ ನಡ್ತದೆ ಸರ್, ನಾನು ಅವಾಗಿಂದನೂ ಆರೋಪ ಮಾಡ್ಕೊಂಡು ಬಂದಿದ್ದೀನಿ. ಏನಂದ್ರೆ ಯಾವ ರೀತಿ ನಡೀತದೆ ಅಂದರೆ ಅಲ್ಲಿ ಒಬ್ಬರು GM ಅಂತಿದ್ದಾರೆ, ಅವ್ರ ಹಿಂದೆ ಬೇರೆ ಅಧಿಕಾರಿಗಳು ಇರ್ಬೋದು, ಆದರೆ ಫೋಕಸಲ್ಲಿ ಬರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂದರೆ ಟೆಂಡ್ರ್ಗಳನ್ನು ಅಷ್ಟಷ್ಟು ದೊಡ್ಡ ದೊಡ್ಡ ಟೆಂಡರ್ಗಳನ್ನು ಕರಿಬೇಕಾದ್ರೆ ಪತ್ರಿಕೆ ಎಲ್ಲೋ ಒಂದು ಮೂಲೆಯಲ್ಲಿ ಪತ್ರಿಕೆ ಪ್ರಕಟಣೆ ಮಾಡ್ತಾರೋ ಮಾಡಲ್ಲ ಅದಂತೂ ಗೊತ್ತಿಲ್ಲ, ಅವರೇ ನಿರ್ಧಾರನ ಮಾಡ್ತಾರೆ. ನೀನು ಒಬ್ಬ ಟೆಂಡರ್ ಸರಬರಾಜುದಾರ, ನೀನು ಈ ಜಿಲ್ಲೆಗೆ ನೀನು ಮಾಡಬೇಕು, ಈ ಜಿಲ್ಲೆಗೆ ನೀನು ಮಾಡಬೇಕು, ಈ ಜಿಲ್ಲೆಗೆ ನೀನು ಮಾಡಬೇಕು ಅಂತೇಳಿ ಹಂಚಿಕೆ ಮಾಡೋದ್ರ ಮುಖಾಂತರ ಏನು ಮಾಡ್ತಾರೆ ಅಂದರೆ ಕಳಪೆ ಗುಣಮಟ್ಟದ ತೊಗರಿಯನ್ನು ಸರಬರಾಜು ಮಾಡೋಕ್ಕೆ ಅವರು ಸಂಪೂರ್ಣವಾಗಿ ಬಸವರಾಜ ಅಲ್ಲಿಂದ GM, Karnataka ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ GM ಅವರು, ಬೆಂಗಳೂರು GM ಅವರು ಫೇಸಲ್ಲಿ ಇಟ್ಕೊಂಡು ಇವತ್ತು ಒಂದು ಇದನ್ನು ಸಪ್ಲೈ ಆಗ್ತಾ ಇದೆ ಸರ್.
ಇಲ್ಲಿ ಬೆಂಗಳೂರು.
ವ್ಯವಸ್ಥಾಪಕ ನಿರ್ದೇಶಕರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಬೆಂಗಳೂರು ಅವ್ರಿಗೂ ಕೊಟ್ಟಿದ್ದೀನಿ, ಮತ್ತು ಇಲಾಖೆಯ ಕಾರ್ಯದರ್ಶಿ ಅವ್ರಿಗೂ ಕೊಟ್ಟಿದ್ದೀನಿ. ಕಾರ್ಯದರ್ಶಿ ಅವ್ರಿಗೆ ಕ್ರಮ ತಗೊಂತಿ ಅಂತ ಬಹಳ ತಕ್ಷಣ ಅವಾಗೆ ನಮ್ಮ ಎದುರುಗಡೆನೆ ಫೋನ್ ಹಚ್ಚಿ ಅದ್ರ ಬಗ್ಗೆ ನೀವೆಲ್ಲ ದಾಖಲೆ ಇದು ಬೇಳೆಗಳನ್ನು ಶಾಂಪಲ್ ತರಿಸಿ ಅಂತಲೂ ಹೇಳಿದರು. ಇವರು ಇಲ್ಲಿ GM ಅವ್ರಿಗೆ ಸಂಬಂಧಪಟ್ಟವ್ರು ಎಲ್ರಿಗೂ ಕೊಟ್ಟಿದ್ದೀನಿ ಸರ್.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. BTV ಇದು ಭರವಸೆಯ ಬೆಳಕು.
ನಿಮ್ಮ.